ನೆಕ್ಸ್ಟ್ ಕೇಳಿ, ಈ ತರ ಎಲ್ಲ ದುಡ್ಡನ್ನ ಕೊಟ್ಟು ಕೊಟ್ಟು ದಾನ ಮಾಡ್ತಿದ್ರೆ ನನಗೆ ಅಂತ ಏನ್ ಕೊಡ್ತೀಯ, ಆಸ್ತಿ ಏನ್ ಕೊಡ್ತೀಯ ಅಂತ ಎತ್ತರಕ್ಕೆ ಎದೆ ಎತ್ತರಕ್ಕೆ ಬೆಳೆದಿರೋ ಮಗ ಅಪ್ಪನಿಗೆ ಕೇಳಿದ್ರೆ ಅಪ್ಪ ಕೈ ಹಿಡಿದ್ರು, ಎಳ್ಕೊಂಡು ಹೋದ್ರು, ಉದ್ದನೆಯ ಕನ್ನಡಿ ಮುಂದೆ ನಿಲ್ಲಿಸಿದ್ರು. ಏನ್ ಕಾಣುತ್ತೆ ಅಲ್ಲಿ ಅಂದ್ರು. ಹುಡುಗ ಅಂದ, ನಾನ್ ಕಾಣ್ತಾ ಇದ್ದೀನಿ. ಅಪ್ಪ ಅಂದ್ರು, ಈ ನಾನು ಅಂತ ಏನ್ ಕಾಣ್ತಿದ್ಯಲ್ಲ, ನಾನ್ ಇಲ್ದೆ ಹೋಗಿದ್ರೆ ಎಲ್ಲೋ ಬರ್ತಿತ್ತು ನಿನಗೆ ಅಂದ್ರು ಅಪ್ಪ. ಹಂಗಂದು ಹಂಗಂದು ಏನಂದ್ರು ಗೊತ್ತಾ? ಏ, ನಿನಗೆ ತಾಕತ್ತಿದ್ರೆ, ಇದು ನರೇಂದ್ರನಿಗಲ್ಲ, ನನಗೆ ಮತ್ತು ನಿಮಗೆ ಹೇಳ್ತಾ ಇರೋದು, ನಿನಗೆ ತಾಕತ್ತಿದ್ರೆ ಈ ನಾನ್ ಕೊಟ್ಟಿರೋ ದೇಹವನ್ನ ಚೆನ್ನಾಗಿ ದುಡಿಸ್ಕೊಂಡು ಇದನ್ನೊಂದು ರಾಷ್ಟ್ರದ ಆಸ್ತಿಯನ್ನಾಗಿ ಮಾಡು, ಅದು ಬಿಟ್ಟು ಈ ಸಿಗುವಂತ ಆಸ್ತಿಗಳಿಗೋಸ್ಕರ ತಲೆ ಕೆಡಿಸ್ಕೊಳ್ಬೇಡ ಅಂತ ಅವರಪ್ಪ ಹೇಳಿದ ಮಾತು ಹೇಳಿ ಹೋಗ್ಬಿಟ್ರು. ಈ ಹುಡುಗ ಕನ್ನಡಿ ಮುಂದೆ ನಿಂತ್ಕೊಂಡು ಒಂದೆರಡು ಸಲ ನೋಡ್ಕೊಂಡ, ಹೌದಲ್ಲ, ಎಷ್ಟು ಚೆನ್ನಾಗಿದೆ ಈ ದೇಹ, ಇದನ್ನು ಸರಿಯಾಗಿ ಬಳಸ್ಕೊಳ್ಬೇಕು ಅಂತ ದುಡಿಸ್ಕೊಂಡಲ್ಲ, ಆ ಎತ್ತರಕ್ಕೆ ಬೆಳೆದಾರಿ ಆ ಮನುಷ್ಯ. ಮಿತ್ರ, ಬಿಲೀವ್ ಮೀ, ನಾನ್ ವಿವೇಕಾನಂದರ ಬಗ್ಗೆ ಮಾತನಾಡುವಾಗಲೆಲ್ಲ ಭಾವುಕನಾಗ್ತೀನಿ. ಯಾಕೆಂದ್ರೆ ಆ ಮನುಷ್ಯನ ವ್ಯಕ್ತಿತ್ವ ಅಂತದ್ದು. ನಾನೊಂದ್ಸಲ ಸ್ಕೂಲಿಗೆ ಹೋದಾಗ ಒಂದು ಪುಟ್ಟ ಮಗು, ಪ್ರಾಬಬ್ಲಿ ಹತ್ತನ್ನೆರಡು ವರ್ಷದ ಹಿಂದೆ, ಯಾದಗಿರಿ ಅಂತ ಒಂದು ಜಿಲ್ಲೆ ಇದೆ, ಆ ಜಿಲ್ಲೆಯ ಒಂದು ಸ್ಕೂಲ್ ಅಲ್ಲಿ ಒಂದು ಮಗು ಎದ್ ನಿಂತ್ಕೊಂಡು ಕೇಳ್ತು, ಸರ್ ನಂದೊಂದು ಪ್ರಾಬ್ಲಮ್ ಇದೆ, ಉತ್ತರ ಕೊಡ್ತೀರಾ ಅಂತ. ಚಿಕ್ಕ ಮಕ್ಕಳು ಎದ್ ನಿಂತ್ರೆ ಬಹಳ ಕಷ್ಟ, ದೊಡ್ಡವರಾದ್ರೆ ಕಲ್ಚರ್ಡ್ ಪ್ರಶ್ನೆ ಕೇಳ್ತಾರೆ, ಚಿಕ್ಕ ಮಕ್ಕಳಿಗೆ ಅವೆಲ್ಲ ಏನಿಲ್ಲ, ಏನ್ ಬರುತ್ತೋ ಬಾಯಲ್ಲಿ ಕೇಳ್ಬಿಡ್ತಾರೆ. ಏನ್ ಕೇಳ್ತಾಳಪ್ಪ ಈ ಹುಡುಗಿ, ಏನ್ ಕೇಳ್ತಾಳಪ್ಪ ಅಂತ ಟೆನ್ಷನ್ ಕೂತ್ರೆ ಆ ಹುಡುಗಿ ಎದ್ ನಿಂತ್ಕೊಂಡು ಕೇಳ್ತು, ನನಗೊಂದು ಪ್ರಾಬ್ಲಮ್ ಇದೆ, ಸೈನ್ಸ್ ಪುಸ್ತಕ ತೆಗೆದ ತಕ್ಷಣ ನಿದ್ದೆ ಬರುತ್ತೆ, ನಿದ್ದೆ ಹೋಗ್ಬೇಕೇನಾದ್ರೂ ಐಡಿಯಾ ಕೊಡಿ ಅಂತ ಹುಡುಗಿ. ಏನ್ ಕೊಡ್ಬೇಕು ಐಡಿಯಾ? I just thought, ಒಂದ್ ಕೆಲ್ಸ ಮಾಡು, ಒಂದ್ ಕೆಲ್ಸ ಮಾಡು, thanks to Vivekananda, ಅವರೇ ಕೊಟ್ಟ ಐಡಿಯಾ. ಒಂದ್ ಕೆಲ್ಸ ಮಾಡು, ನಿನ್ ಮನೆಗೆ ಹೋಗು, ವಿವೇಕಾನಂದರದೊಂದು ಫೋಟೋ ತಗೋ, ನಿನ್ ಸ್ಟಡಿ ಟೇಬಲ್ ಮೇಲೆ ಆ ಫೋಟೋನ ಅಂಟಿಸ್ಕೋ ಅಂಡ್ ಮೆಡಿಟೇಟ್ ಮಾಡು. ಮೆಡಿಟೇಟ್ ಮಾಡು ಅಂದ್ರೆ ಏನು? ನಮ್ಗೆಲ್ಲ ಮೆಡಿಟೇಷನ್ ಅಂದ್ರೆ ಕಣ್ ಮುಚ್ಕೊಂಡು ಕೂತ್ಕೊ ಅಂತಾರೆ. ನನಗ್ ಗೊತ್ತಪ್ಪ ನಮ್ಮ ಹುಡುಗರಿಗೆ ಕಣ್ ಮುಚ್ಕೊಂಡ್ರೆ ಏನೇನ್ ಕಾಣುತ್ತೆ ಅಂತ. ಹಿಂಗಾಗಿ ನನ್ನ ಮೆಡಿಟೇಷನ್ ಕಣ್ಣು ಮುಚ್ಕೊಳ್ಳೋ ಮೆಡಿಟೇಷನ್ ಅಲ್ಲ. ನಾನು ವಿವೇಕಾನಂದರ ಅನುಯಾಯಿಯಾಗಿರೋದ್ರಿಂದ ಡಿಫ್ರೆಂಟ್ ಕೈಂಡ್ ಆಫ್ ಮೆಡಿಟೇಷನ್. ನಾನು ಆ ಮಗುಗೆ ಹೇಳ್ದೆ, ಒಂದ್ ಕೆಲಸ ಮಾಡು, ನೀನ್ ಕಣ್ ಮುಚ್ಕೊಂಡು ಕೂತ್ಕೋಬೇಡ, ಮೆಡಿಟೇಟ್ ಮಾಡು ಫಾರ್ ಟೂ ಮಿನಿಟ್ಸ್. ಹೆಂಗ್ ಮೆಡಿಟೇಟ್ ಮಾಡ್ಬೇಕು ಅಂದ್ರೆ, ವಿವೇಕಾನಂದರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಬೇಕು ಎರಡು ನಿಮಿಷಗಳ ಕಾಲ. ಆ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ ನಂತರ ನಿನ್ ಪುಸ್ತಕ ಓಪನ್ ಮಾಡು, I bet ನಿಂಗ್ ನಿದ್ದೆ ಬರಲ್ಲ ಅಂತಂದೆ. That was simple logic. ಏನ್ ಲಾಜಿಕ್ ಗೊತ್ತಾ? ಯಾರು ಮಲಗ್ತಾರೋ ಅವ್ರ ಪಕ್ಕದಲ್ಲಿ ನಾವು ಕೂತ್ಕೊಂಡ್ರೆ ನಮಗೂ ನಿದ್ದೆ ಬರುತ್ತೆ. Is it not correct? ನಾನು ಹಾಸ್ಟೆಲ್ ಓದಿದ್ದೀನಿ, ನಂಗೆ ಚೆನ್ನಾಗಿ ಗೊತ್ತು. ಯಾರಾದ್ರೂ ಒಬ್ಬ ಮಲ್ಕೊಂಡ ಅಂತಂದ್ರೆ ಲೈಟ್ಸ್ ಆಫ್ ಅಂತ ಮುಗ್ದೋಯ್ತ್ ಕತೆ. ಉಳಿದು ಮೂರು ಜನ ಮಲಗಿರ್ತಿದ್ವಿ ನಾವು. ಉಲ್ಟಾ ಕಾಮನ್ ನಮ್ದು ರೂಮ್ ಇತ್ತು, ಅಲ್ಲಿ ಓದ್ಲಿಕ್ಕೆ ಅಂತ ಕೂತಿರ್ತಿದ್ರು. ಒಬ್ಬರು ನೋಡಿ ಮತ್ತೊಬ್ರು ಓದ್ಲಿಕ್ಕೆ ಕೂತ್ಕೊರ್ತಿರ್ತೀವಿ. ಅಂದ್ರೆ ಅರ್ಥ, ಯಾರು ಯಾವಾಗ್ಲೂ ಎದ್ದಿರ್ತಾರೋ ಅವ್ರು ನೋಡಿದ್ರೆ ನಮ್ ನಿದ್ದೆಯೂ ಹಾರಿ ಹೋಗುತ್ತೆ. ವಿವೇಕಾನಂದರು ಬದುಕಿದ್ದು ಮೂವತ್ತೊಂಬತ್ತುವರೆ ವರ್ಷ ಅಂತಾದ್ರೆ, ಇಷ್ಟು ಅದ್ಭುತವಾಗಿರುವ ಸಾಧನೆ ಮಾಡಿದ್ದಾರೆ ಅಂತಾದ್ರೆ ನಿದ್ದೆ ಮಾಡ್ಲಿಕ್ಕೆ ಪುರುಸೊತ್ತೇ ಇರ್ಲಿಲ್ಲ ಆ ಮನುಷ್ಯನಿಗೆ. ಅವ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದ್ರೆ ಅದ್ಭುತವಾದ ಬದಲಾವಣೆ ಬರುತ್ತೆ ಅಂತ ವಿಶ್ವಾಸ. ನಾನು ಆ ಮಗುಗೆ ಹೇಳಿ ಬಂದ್ಬಿಟ್ಟೆ. ಆ ಮಗು ಒಂದು ವಾರದ ನಂತರ ಕಾಲ್ ಮಾಡ್ತು ನನಗೆ. ಕಾಲ್ ಮಾಡಿ ಹೇಳ್ತು, ಸರ್ ಪ್ರಾಬ್ಲಮ್ ಜಾಸ್ತಿ ಆಗ್ಬಿಟ್ಟಿದೆ ಅಂತ.
ನಂಗೆ ಕ್ಯೂರಿಯಾಸಿಟಿ ಜಾಸ್ತಿ ಆಯ್ತು, ಏನ್ ಪ್ರಾಬ್ಲಮ್ ಆಗಿದೆ ಈಗ ಅಂತ. ಆ ಮಗು ಏನ್ ಹೇಳ್ತು ಗೊತ್ತಾ? ಮೊದಲು ಸೈನ್ಸ್ ಪುಸ್ತಕ ತೆಗೆದ್ರೆ ನಿದ್ದೆ ಬರ್ತಿತ್ತು, ಈಗ ರಾತ್ರಿ ಮಲ್ಕೊಂಡಾಗ್ಲೂ ವಿವೇಕಾನಂದರ ಕಣ್ಣೇ ಕಾಣುತ್ತೆ ಸರ್, ನಂಗೆ ನಿದ್ದೆನೆ ಬರೋದಿಲ್ಲ ಈಗ, ಬಹಳ ವಿಶೇಷ ಅನ್ನಿಸ್ತಿದೆ ಅಂತ. I still believe, ನಾನು ಅಕಸ್ಮಾತ್ ಈ ಫೋಟೋ ಏನಾದ್ರೂ ಹಾಕ್ಸಿರ್ಲಿಲ್ಲ ಅಂತಂದಿದ್ರೆ ಈಗ ವಾಪಸ್ ಹಾಕಿಸ್ಕೊಳ್ತಿದ್ದೆ. ನಾನು ಹೇಳಿದ್ದನ್ನ ನಂಬೇಡಿ. ಅವ್ರ ಕಣ್ಣು ನೋಡಿ, ಅವ್ರ ಕಣ್ಣು ನೋಡಿ, ಏನ್ ಸಮುದ್ರದ ಆಳ ಇದೆ ಆ ಕಣ್ಣಿನಲ್ಲಿ. ಯಾಕ ಆಳ ಇದೆ ಅಂತಂದ್ರೆ, ಈ ನಾಡನ್ನ ಕಟ್ಟುವಂತ ಉದ್ದೇಶದಿಂದ ತಮ್ಮಿಡೀ ಬದುಕನ್ನ ಸವೆಸಿದಂತ ಅಪರೂಪದ ವ್ಯಕ್ತಿ ಸ್ವಾಮಿ ವಿವೇಕಾನಂದ. ಅನೇಕರಿಗೆ ವಿವೇಕಾನಂದರು ಅಂದ್ರೆ ಸನ್ಯಾಸಿ ಅಂತ ಇದೆ ಅಲ್ವಾ ಮಿತ್ರ? ಬರೀ ಸನ್ಯಾಸಿ ಅಲ್ಲ ಆ ಮನುಷ್ಯ. ಅಮೆರಿಕಾದ ಸರ್ವಧರ್ಮ ಸಮ್ಮೇಳನದಲ್ಲಿ ಸ್ವಾಮಿ ವಿವೇಕಾನಂದರು ಮಾತನಾಡಿದ ನಂತರ ಒಂದ್ ಸೈನ್ಸ್ ಕಾನ್ಫರೆನ್ಸ್ಗೆ ಅವರನ್ನು ಕರೆಸಲಾಯ್ತು. ಎಲ್ಲ ಜಗತ್ತಿನ ಶ್ರೇಷ್ಠ ವಿಜ್ಞಾನಿಗಳು ನಿಂತಿದ್ದಾರೆ. ವಿವೇಕಾನಂದರು ಅವ್ರಿಗೆ ಮಾತಾಡ್ತಾ ಇದ್ರೆ ವಿವೇಕಾನಂದ್ರ ಎದುರುಗಡೆ ಕೂತ್ಕೊಂಡು ಸ್ಟೂಡೆಂಟ್ಸ್ ತರ ಕೇಳ್ತಾ ಇದ್ರು ಅವರು. ವಿವೇಕಾನಂದರು ವಾಪಸ್ ಬಂದ ನಂತರ ಇಲ್ಲಿನ ಶಿಷ್ಯರು ಕೇಳಿದ್ರು, ನೀನ್ ಯಾಕೋ ಅಮೆರಿಕಾದಲ್ಲಿ ರಾಮಕೃಷ್ಣ ಪರಮಹಂಸರ ಬಗ್ಗೆ ಮಾತನಾಡ್ಲಿಲ್ಲ? ಅದಕ್ಕೆ ಅವರಂದ್ರು, ಅಮೆರಿಕನ್ರಿಗೆ ವಿಜ್ಞಾನದ ಮೇಲೆ ಬಹಳ ಹುಚ್ಚು, ಅದಕ್ಕೆ ನಾನು ಮೊದಲು ವಿಜ್ಞಾನದಿಂದ ಅವರೆಲ್ಲ ಚಿಂತನೆಗಳನ್ನ ಧ್ವಂಸ ಮಾಡಿದ ನಂತರ ಆ ನಂತರ ಯಾರ್ಯಾರ ಹತ್ರಕ್ಕೆ ಬಂದ್ರು ಅವರಿಗೆ ಭಾರತದ ವೇದಾಂತವನ್ನ ಬೋಧಿಸಿದೆ ಅಂತ ಸ್ವಾಮಿ ವಿವೇಕಾನಂದರು ತುಂಬಾ ಸ್ಪಷ್ಟವಾದ ದನಿಯಲ್ಲಿ ಹೇಳ್ತಾರಲ್ಲ, ಅದು ಅವರು ವಿಜ್ಞಾನದ ಸ್ಪಿರಿಟ್. ಮಿತ್ರೇ, ನೀವು ಮಲ್ಲೇಶ್ವರಂ ಅಲ್ಲಿ ಇದ್ದೀರಾ, ನೀವು ಬಹಳ ಖುಷಿ ಪಡಬೇಕು. ಯಾಕೆಂದ್ರೆ ಇವತ್ತು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ಅಂತ ಏನಾದ್ರೂ ಇದೆ ಅಂತಂದ್ರೆ ಅದಕ್ಕೆ ಕಾರಣವಾಗಿದ್ದು ಸ್ವಾಮಿ ವಿವೇಕಾನಂದರು ಅಂತ ಬಹಳ ಜನರಿಗೆ ಗೊತ್ತಿಲ್ಲ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ನಿರ್ಮಾಣಗೊಂಡಿದ್ದು ಹೇಗೆ ಗೊತ್ತಾ? ಸ್ವಾಮಿ ವಿವೇಕಾನಂದರು ಟ್ರಾವೆಲ್ ಮಾಡ್ತಿರುವಾಗ ಟಾಟಾ ಅವ್ರ ಜೊತೆ ಸಹಯಾತ್ರಿಯಾಗಿದ್ರು. ಟಾಟಾ ಅವ್ರನ್ನ ಕೇಳಿದ್ರು, ಎಲ್ಲಿಗೆ ಹೋಗ್ತಿದ್ದೀರಾ ನೀವು?
Please subscribe, like and share.